ಆನಂದಾರಿ. ಉಣಿಸುವ ತಾಯಿ ಹೆಣ್ಣು, ಸರಿಸುವೆ ಶಕ್ತಿ ಹೆಣ್ಣು. ಉಣಿಸುವ ತಾಯಿ ಹೆಣ್ಣು, ಮೆರೆಸುವೆ ಶಕ್ತಿ ಹೆಣ್ಣು. ಹೆಣ್ಣಿಲದ ಸಿರಿ ಸುಖವು ರಸವಿರದ ಮಣ್ಣು. ಹೆಣ್ಣಿಲದ ಸಿರಿ ಸುಖವು ರಸವಿರದ ಮಣ್ಣು. ದೇವರಿರುವ ಗುಡಿ ಚಂದ, ಹಣ್ಣಿರುವ ಮರ ಚಂದ, ಹೆಣ್ಣಿರುವ ಮನೆಯಲ್ಲಿ ತುಂಬುವುದು ಆನಂದಾರಿ. ಮನೆಯೆಂಬ ಗುಡಿಯಲ್ಲಿ ಇರಲಂದು ಹೆಣ್ಣ ಧ್ವನಿ, ಮನೆಯೆಂಬ ಗುಡಿಯಲ್ಲಿ ಇರಲಂದು ಹೆಣ್ಣ ಧ್ವನಿ. ದಣದಿರುವ ಜೀವಕ್ಕೆ ನೀಡುವುದು ಜೇನಹನಿ, ಗಂಡೆಂಬ ಹಿರಮಿಗೆ ಚೈತನವೇ ಹೆಣ್ಣು. ಹೆಣ್ಣಿನ ಜಲಮಕ್ಕೆ ಕಾರಣವೇ ಗಂಡು. ಗಂಡಿಂದ ಹೆಣ್ಣು, ಹೆಣ್ಣಿಂದ ಗಂಡು ಅರ್ಥವಾದರೆ ಏನು? ದೇವರಿರುವ ಗುಡಿ ಚಂದ, ಹಣ್ಣಿರುವ ಮರ ಚಂದ, ಹೆಣ್ಣಿರುವ ಮನೆಯಲ್ಲಿ ತುಂಬುವುದು ಆನಂದ.